Sir, mayor sir, George sir, ಒಂದು ನಿಮಿಷ ಕಮಿಷನರ್ ಸರ್ ಬನ್ನಿ. ಹಾ, ಕಟ್ ಮಾಡಿ ಸರ್, ಕಟ್ ಮಾಡಿ ಸರ್. ಓಕೆ, ಕಟ್ ಮಾಡಿ ಸರ್. ಹಾ, ಕಟ್ ಮಾಡಿ ಸರ್, ಕಟ್ ಮಾಡಿ. ಓಕೆ ಸರ್. ಸರ್, ಹಂಗೆ ಒಂದು ಜಸ್ಟ್ ವಾಕು.
ಈ ಕೆಲಸಗಳಿಗೆ ಈಗಾಗಲೇ ಅದನ್ನು ಸ್ಟಾರ್ಟ್ ಮಾಡಲಿಕ್ಕೆ ಈಗಾಗಲೇ ಭೂಮಿ ಪೂಜೆ ಮಾಡಿಸಿದ್ವಿ. ನಗರೋತ್ಥಾನದಲ್ಲಿ ಸಾಕಷ್ಟು ಕೆಲಸಗಳು ಇಡೀ ಬೆಂಗಳೂರು ನಗರದಲ್ಲಿ ಆಗ್ತಾ ಇದೆ.
210 ಕೋಟಿ ರೂಪಾಯಿ.
ಈ ಭಾಗಕ್ಕೆ 210 ಕೋಟಿ ರೂಪಾಯಿದು, ಇಡೀ ಬೆಂಗಳೂರಿಗೆ 7,300 ಕೋಟಿ ರೂಪಾಯಿದು ಈಗಾಗಲೇ ಸ್ಯಾಂಕ್ಷನ್ ಮಾಡಿಬಿಟ್ಟು ಎಲ್ಲ ಕೆಲಸಗಳು ಎಲ್ಲ ಆಗಿದೆ, ನಡೀತಾ ಇದೆ, ಕೆಲವಲ್ಲಿ ಪ್ರಾರಂಭ ಆಗ್ತಾ ಇದೆ. ಇನ್ನೊಂದು 6 ತಿಂಗಳು 8 ತಿಂಗಳಲ್ಲಿ ಎಲ್ಲ ಇಡೀ ಬೆಂಗಳೂರಲ್ಲಿ ಸರ್ವತೋಮುಖವಾದ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು BBMP ವತಿಯಿಂದ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯಜಿಯವರು ನಗರೋತ್ಥಾನದಲ್ಲಿ ಸುಮಾರು 7,300 ಕೋಟಿ ರೂಪಾಯಿ ಕೊಟ್ಟದಕ್ಕೋಸ್ಕರವಾಗಿ ಈ ಕೆಲಸಗಳೆಲ್ಲ ಎಲ್ಲ ಆಗ್ತಾ ಇದೆ.
ಎಲ್ಲ ಕೆಲಸ ಸಂಪೂರ್ಣ ಆಗುತ್ತೆ, ಸಂಪೂರ್ಣ ಆಗುತ್ತೆ.
ಬಹುಶಃ ಇನ್ನು ಮುಂದೆ ಬರೋ ಸಲ ಬೆಂಗಳೂರಿನ ಎಲ್ಲ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ.
ಈಗ ಬೆಳ್ಳೆಂಡು ಮತ್ತೆ ಹೊಸದಕ್ಕೆ ಇರ್ಬೋದು, ಈಗ ನೋಡ್ತಾ ಇದೀವಿ ಯಾವಾಗಿಂದ?
ನೋಡಿ, ನಾವು ಬೆಳ್ಳಂದೂರು ಕೆರೆ ವಿಚಾರದಲ್ಲಿ ಈಗಾಗಲೇ ಒಂದು ಎಕ್ಸ್ಪರ್ಟ್ ಕಮಿಟಿ ಮಾಡ್ತೀವಿ. ಆ ಎಕ್ಸ್ಪರ್ಟ್ ಕಮಿಟಿಯಲ್ಲಿ ಯಾರು ಇವತ್ತು NGT ದೂರ ಹೋಗಿದ್ದಾರೆ ಅವರು ಸಮೇತ ಅಸೋಸಿಯೇಷನ್ ಅವರು ಸಮೇತ ಮೆಂಬರ್ಗಳಾಗಿದ್ದಾರೆ. ಎಕ್ಸ್ಪರ್ಟ್ ಕಮಿಟಿಯವರು ಫಸ್ಟ್ ಫೇಸು ಸೆಕೆಂಡ್ ಫೇಸಲ್ಲಿ ಕೆಲಸ ತಗೊಳ್ಳಿ ಅಂತ ಹೇಳಿದ್ವಿ. ಅದರ ಪ್ರಕಾರ ಈಗ BDA ಅವರು ಅದಕ್ಕೆ ಟೆಂಡರ್ ಕರೆದಿದ್ದರು.
ಕಮಿಟಿ ಎಷ್ಟು ಜನ ಇದ್ದಾರೆ ಸರ್ ಒಳಗೆ?
ಕಮಿಟಿದೆಲ್ಲ ವಿವರ ನಮ್ಮ ACS chairman ಆಗಿದ್ದಾರೆ. ಎಲ್ಲ ಯಾರ್ಯಾರು ಇದ್ದಾರೆ ಅವತ್ತೆಲ್ಲ ಮೀಟಿಂಗ್ಗಳು ಮಾಡಿ, ತಮ್ಗೆ ಗೊತ್ತು, ನಾನೇ ಮೀಟಿಂಗ್ ಮಾಡಿ, ಮೇಯರ್ ಅವರು ಇದ್ಬಿಟ್ಟು ನಾವೆಲ್ಲ ಮೀಟಿಂಗ್ ಮಾಡಿ ಕಮಿಟಿ ಮಾಡಿ ACS ಅವರು ಚೇರ್ಮನ್ ಆಗಿದ್ದಾರೆ. ಈಗ ಟೆಂಡರ್ ಕರೆದಿದ್ದು ಏನು ಫಸ್ಟ್ ಫೇಸಿಗೆ ಏನಂದ್ರೆ ವೀಡಿಂಗ್ ಮಾಡೋದು ಪ್ಲಸ್ ಏರಿಯೇಷನಿಗೆ ಟೆಂಡರ್ ಕರೆದು ಅದರಲ್ಲಿ ಇಬ್ಬರು ಕ್ವಾಲಿಫೈ ಆಗ್ತಾರೆ ಅಂದ್ಬಿಟ್ಟಿತ್ತು.
ಫಸ್ಟ್ ಫೇಸ್ಗೆ
ಆದರೆ ಅದರಲ್ಲಿ ಇಬ್ಬರು ಕ್ವಾಲಿಫೈ ಆಗಲಿಲ್ಲ, ಒಬ್ಬರು ಫೈನಾನ್ಷಿಯಲ್ ಇದರಲ್ಲಿ ಕ್ವಾಲಿಫೈ ಆಗಲಿಲ್ಲ. ಅದರಲ್ಲಿ ಮಾನಿಟರಿಂಗ್ ಕಮಿಟಿ ಅಂದ್ಬಿಟ್ಟು ಎಕ್ಸ್ಪರ್ಟ್ ಕಮಿಟಿಯಲ್ಲೇ ಇದ್ದಾರೆ. ಮಾನಿಟರ್ ಕಮಿಟಿ ಅವರೇನು ಹೇಳಿದ್ರು, ಒಬ್ಬರೇ ಕ್ವಾಲಿಫೈ ಆಗಿದ್ದಾರೆ, ಅದರಿಂದ ರೀಟೆಂಡರ್ ಕರಿ ಅಂದ್ಬಿಟ್ಟು ಇವತ್ತು BDA ಅವರು ರೀಟೆಂಡರ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಈಗ ನಿನ್ನೆ NGT ಆದೇಶ ನಾನು ಸಂಪೂರ್ಣವಾಗಿ ನೋಡಲಿಲ್ಲ, ನಮ್ಮ ACS ಅವರು ಹೋಗಿದ್ರು. ಇವತ್ತು ಚೀಫ್ ಸೆಕ್ರೆಟರಿ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಎಲ್ಲ ಇವರು ನಮ್ಮ BDA, BBMP, pollution control ಅವರು, ಲೇಕ್ ಡೆವಲಪ್ಮೆಂಟ್ ಅಥಾರಿಟಿ ಎಲ್ಲರೂ ಸೇರಿ ಇವತ್ತು ಮೀಟಿಂಗ್ ಮಾಡ್ತಾ ಇದ್ದಾರೆ. ಏನು NGT ಆದೇಶ ಇದೆ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಕ್ರಮ ತಗೊಳ್ತೀವಿ.
ಸರ್, ಇವತ್ತು ಶಂಕುಸ್ಥಾಪನೆ ಮಾಡಿದ ಕಾಲಮಿತಿ ಏನು ನಿಗದಿಪಡಿಸಿದ್ದಾರೆ ಇವತ್ತು?
ಅದರ ಕಾಲಮಿತಿ ಎಲ್ಲ ಟೆಂಡ್ರದಲ್ಲೇ ಇದರಲ್ಲಿ ಹಾಕಿದ್ದೀವಿ. ಅದು ಏನಂದ್ರೆ ಬಿಟ್ಟು ಯಾವುದ್ರೊಳಗಡೆ ಮುಗಿಸ್ಬೇಕು ಅಂದ್ರಲ್ಲ, ಎಲ್ಲ ಟೆಂಡರ್ ಕಂಡೀಷನ್ ಇದೆ.
ಇವತ್ತು ನಮ್ಮ ಬೆಂಗಳೂರಿನ ಉಸ್ತುವಾರಿ ಸಚಿವರು ಪೂಜ್ಯ ಮಹಾಪೌರರು ಮತ್ತು ನಾನು ಎರಡು ಪ್ರಮುಖ ಕಾಮಗಾರಿಗಳಿಗೆ ಚಾಲನೆಯನ್ನು ನೀಡಿದ್ದೇವೆ. ನಮ್ಮ ಹಿಂದಿನ ಸರ್ಕಾರದಲ್ಲಿ ಸಿಗ್ನಲ್ ಫ್ರೀ ಕಾರಿಡಾರ್ ಇರುವಂಥ ರಿಂಗ್ ರೋಡ್ ದೊಡ್ಡನೆಕ್ಕುಂದಿ ಹತ್ರ ಫ್ಲೈಓವರ್ ಇರಲಿಲ್ಲ. ಆ ಬಿಟ್ಟು ಹೋಗಿರೋದನ್ನ ಹಿಂದೆ ನಾನು ಸಚಿವನಾದಂಥ ಸಂದರ್ಭದಲ್ಲೇ ಅದನ್ನು ಸೇರಿಸಿದ್ದೆ. ಅದಕ್ಕೆ ಚರ್ಚೆಗಳಾಗಿ ಅದರ ಡಿಸೈನ್ನಿಂದ ಹಿಡಿದು ಎಲ್ಲ ಚರ್ಚೆಗಳು ನಡೆದು ಇವತ್ತು ಒಂದು ಭಾಗದಲ್ಲಿ ಅದು ನಿರ್ಮಾಣ ಪೂರ್ಣಗೊಂಡು ಲೋಕಾರ್ಪಣೆಗೊಂಡಿದೆ. ಆ ಕೆಲಸವನ್ನು ಇವತ್ತು ಮಾಡಿದ್ದೇವೆ. ಅದೇ ಥರ ವರ್ತೂರಿನಲ್ಲಿ ಮೊನ್ನೆ ಕಳೆದ ವಾರ ಪೂಜ್ಯ ಮಹಾಪೌರರು ಬರಬೇಕಾಗಿತ್ತು, ಕಾರಣಾಂತರಗಳವರು ಬರಲಿಲ್ಲ. ಇಡೀ ಕ್ಷೇತ್ರದಲ್ಲಿ ಅನೇಕ ನಮ್ಮ ಮೇಜರ್ ರೋಡಿನ ಕಾಮಗಾರಿಗಳಿಗೆ ಪೂಜೆಯನ್ನ ಮಾಡಿದ್ವಿ. ವರ್ತೂರು ರೋಡಿನ ವೈಡ್ನಿಂಗು ಕೂಡ ನಡೆದಿತ್ತು. ಈಗೇನು ರೋಟರಿ ಕ್ರಿಯೇಟ್ ಆಗಬೇಕಾಗಿದೆ, ಅದಕ್ಕೆ 10 ಕೋಟಿ ಅನುದಾನ ಬಂದಿದೆ. ವರ್ತೂರು ಕೋಡಿಯಲ್ಲಿ ರೋಟರಿಯ ಪೂಜೆಯನ್ನ ನಾವೆಲ್ಲ ಸೇರಿ ಮಾಡಿದ್ದೇವೆ. ಇದೇ ಸಂದರ್ಭದಲ್ಲಿ ಸಚಿವರು ಬರ್ತುವಂತಹ ಸಂದರ್ಭದಲ್ಲಿ ಎರಡು ಪ್ರಮಾದಗಳು ಅವರಿಂದ ಆಗಿದೆ. ಒಂದು, ಹೂಡಿಯಲ್ಲಿ ಯಾವ ಕಾಮಗಾರಿಯನ್ನ ನಾನು ಈಗಾಗಲೇ ಪೂಜೆ ಮಾಡಿದ್ದೆ, ಅದನ್ನ ಒತ್ತಾಯಪೂರ್ವಕವಾಗಿ ಅವರಿಗೆ ತಪ್ಪು ದಾರಿಗೆ ಎಳೆದು, ಪೂಜ್ಯ ಮಹಾಪೌರರಿಗೆ ಮತ್ತು ಸಚಿವರನ್ನ ತಪ್ಪು ದಾರಿಗೆ ಎಳೆದು ಅದನ್ನ ಮತ್ತೆ ಪೂಜೆ ಮಾಡಿಸಿದ್ದಾರೆ.
ಸಚಿವರು ಇದನ್ನು ವೆರಿಫೈ ಮಾಡಬೇಕು, ಮಹಾಪೌರರು ಇದನ್ನು ವೆರಿಫೈ ಮಾಡಬೇಕು. ಕಾಮಗಾರಿಗಳು ಪೂಜೆ ಮಾಡಿದ್ರ ಮೇಲೆ ಪೂಜೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಜನ ಬಯಸೋದು ಕಾಮಗಾರಿ ಬೇಗ ಆಗಲಿ ಅಂತ. ಇದು ಒಂದು ಪ್ರಮಾದ ಅವರಿಂದ ಆಗಿದೆ. ಎರಡನೇ ಪ್ರಮಾದ, ಇಡೀ ದೇಶದಲ್ಲಿ ಸ್ವಚ್ಛ ಭಾರತದ ಕೂಗು ದೊಡ್ಡ ಪ್ರಮಾಣದಲ್ಲಿದೆ. ಇಲ್ಲಿ 15 ನಿಮಿಷ ಮುಂಚೆ ನಾನು ಬಂದು ಇಳಿದೆ. ನಮ್ಮ ಕಾರ್ಯಕರ್ತರು ಪ್ರಾರಂಭ ದಿನಗಳಲ್ಲಿ ಇದೇ ರೀತಿ ಪಟಾಕಿಯನ್ನು ಹೊಡಿತಾ ಇದ್ರು. ಎಲ್ಲರಿಗೂ ವಿನಂತಿ ಮಾಡ್ಕೊಂಡಿದ್ದ ಪರಿಣಾಮ ಏನಾಗಿದೆ ಅಂದ್ರೆ, ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಎಲ್ಲೆಲ್ಲಿ ಗಲೀಜಿದೆ ಬೆಂಗಳೂರು ನಮ್ಮ ಭಾಗದಲ್ಲಿ, ಅಲ್ಲಿ ಸ್ವಚ್ಛ ಭಾರತದ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಇವತ್ತು ಸಚಿವರನ್ನು ಸ್ವಾಗತಿಸ್ಲಿಕ್ಕೆ ಇಲ್ಲಿ ಪಟಾಕಿ ಇಟ್ಟರು. ಆ ಪಟಾಕಿ ಇಟ್ಟಿರೋದ ಗಲೀಜೇನಾಗಿತ್ತು, ಕಾರ್ಯಕ್ರಮ ಮುಗಿದ ಮೇಲೆ ನಾನು, ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಸೇರಿ ಅದು ಸ್ವಚ್ಛಗೊಳಿಸಿದ್ದೀವಿ. ಈ ರೀತಿಯ ಘಟನೆಗಳು ಮುಂದೆ ಆಗದೇ ಇರುವಂಗೆ ದಯವಿಟ್ಟು ಜಾರ್ಜ್ ಅವರು, ಪೂಜ್ಯ ಮಹಾಪೌರರು ಎಚ್ಚರಿಕೆ ವಹಿಸಲಿ ಅಂತ ಹೇಳಿ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಯಾರೋ ತಪ್ಪು ದಾರಿಗೆ ಎಳಿತಾರೆ ಅಂತ ಹೇಳಿದ್ರೆ ನೀವು ತಪ್ಪು ದಾರಿಗೆ ಹೋಗಬಾರ್ದು. ಅದರ ಬಗ್ಗೆ ಎಚ್ಚರಿಕೆ ಅಥವಾ ಮಾಹಿತಿಗಳನ್ನು ಪಡೆದು ಕೆಲಸ ಮಾಡೋದು ಸೂಕ್ತ ಅಂತ ನಾನು ಈ ಸಂದರ್ಭ.
17, 17, 18 2800 ಕೋಟಿ ರೂಪಾಯಿಗಳು ಕೊಟ್ಟಿದ್ದಾರೆ. ಕಳೆದ ಬಾರಿ ಕೊಟ್ಟಂತ ಅನೇಕ ದೊಡ್ಡ ದೊಡ್ಡ ಗ್ರೇಡ್ ಸೆಪರೇಟರ್ಸ್ ಇರ್ಬೋದು, ಸಿಗ್ನಲ್ ಫ್ರೀ ಕಾರಿಡಾರ್ಸು ಮತ್ತೆ ಅಂಡರ್ ಪಾಸಸ್ ಎಲ್ಲ ಕೂಡ ಕೆಲವರೆಲ್ಲ ಇನಾಗ್ರೇಷನ್ ಹಂತದಲ್ಲಿ ಬಂದಿದೆ. ಸೊ ಈಗೆಲ್ಲ ಇನ್ನು ಕೆಲವೆಲ್ಲ ಇವತ್ತೆಲ್ಲ ಪೂಜೆಗಳು ಮಾಡ್ಕೊಂಡು ಬರ್ತಾ ಇದೀವಿ. ಎಲ್ಲ ವಿಧಾನಸಭಾ ಕ್ಷೇತ್ರವಾರು ಇವ್ರು ಈ ಪಕ್ಷ ಆ ಪಕ್ಷ ಅಂತ ಏನೂ ಇಲ್ಲ, ಇಡೀ ಬೆಂಗಳೂರು ನಗರ ಸಮಗ್ರ ಅಭಿವೃದ್ಧಿಗೆ ಸಮಾನವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಗ್ರಾಂಟ್ ಅನ್ನು ಕೊಟ್ಟಿರ್ತಕ್ಕಂಥದ್ದು. ಏನ್ ನಗರೋತ್ಥಾನ ಗ್ರಾಂಟ್ ಅಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲಾ ಕಾಮಗಾರಿಗಳು ಕೂಡ ಪೂಜೆ ಮಾಡೋದ್ರ ಮೂಲಕ ಪ್ರಾರಂಭ ಮಾಡ್ತಾ ಇದೀವಿ. ಸ್ಥಳೀಯ ಶಾಸಕರು, ಸ್ಥಳೀಯ ಕಾರ್ಪೊರೇಟರ್ಗಳ ಜೊತೆಗೂಡಿ ಈ ಒಂದು ಕೆಲಸವನ್ನ ಮಾಡ್ಕೊಂಡ್ ಬರ್ತಾ ಇದ್ವಿ. ಇಷ್ಟು ದೊಡ್ಡದಾದ ಒಂದು ಮೊತ್ತವನ್ನ ಕೊಟ್ಟು ಇಷ್ಟು ದೊಡ್ಡ ಸಮಗ್ರ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಏನ್ ಕೊಟ್ಟಿರ್ತಾರೆ, ಆ ನಗರೋತ್ಥಾನ ಪ್ರತಿಯೊಂದು ವಿಧಾನಸಭಾ ವಾರು ಕೆಲಸಗಳು ಪ್ರಾರಂಭ ಆಗ್ತಾ ಇದೆ.
ಮತ್ತೆ ಈಗ ಕೆರೆಗಳ ಅಭಿವೃದ್ಧಿ ಮೇಡಮ್, ಈಗ ಇಷ್ಟೊಂದು ವೃದ್ಧಿ ಆದ್ಮೇಲೆ
ಕೆರೆಗಳ ಅಭಿವೃದ್ಧಿ ಸಂಬಂಧಪಟ್ಟಾಗೆ ನಾವು ಈ ಸರಿ ಬಜೆಟ್ ಅಲ್ಲಿ ಹೆಚ್ಚಿನ ಅನುದಾನ ನಾವು ನಿರೀಕ್ಷೆ ಅಲೋಕೇಶನ್ ಮಾಡ್ಕೊಂಡಿದೀವಿ. ಸರ್ಕಾರದಲ್ಲೂ ಕೂಡ ಹೆಚ್ಚಿನ ಅನುದಾನ ಅಲೋಕೇಶನ್ ಮಾಡ್ಕೊಟ್ಟಿದ್ದಾರೆ. ಕೆಲವೆಲ್ಲ 60 BDA ಬರ್ತಕ್ಕಂಥ ಕೆರೆಗಳು ಕೂಡ ಈ ಮಂತ್ಲಿ ಮೀಟಿಂಗ್ ಅಲ್ಲಿ ಅದಿದೆ. ಅದನ್ನ ತಗೋಬೇಕೋ ಬಿಡುವೋ ಅನ್ನೋದನ್ನ ಕೂಡ ನಾವು ತೀರ್ಮಾನ ಮಾಡ್ಬೇಕಾಗಿ ಬರುತ್ತೆ.
ಅಭಿವೃದ್ಧಿ ಬೇರೆ, ಈಗ ಕಲುಷಿತ ನೀರು ಬಿಡಂಥದ್ದು. ಈಗ ಬೆಳ್ಳಂಡೂರು ಕೆರೆ ಆಯ್ತು, ರಾಂಪುರ ಕೆರೆನೂ ಅದೇ ರೀತಿ ಆಗ್ತಾ ಇದೆ.
ಬೆಳ್ಳಂದೂರು ಕೆರೆ ಏನು NGT ಏನು ಆದೇಶ ನೀಡಿದೆ, ಆ ಆದೇಶನ ನಾವು ಶಿರಸ ವಹಿಸಿ ನಾವು ತಲೆಬಾಗ್ತೀವಿ. ಮತ್ತೆ ಆ ತೀರ್ಪನ್ನ ಕೂಡ ನಾವು ಸ್ವಾಗತ ಮಾಡ್ತಾ ಇದೀವಿ. ಅದಕ್ಕೆ ಸಂಬಂಧಪಟ್ಟಾಗೆ ಬೆಳ್ಳಂದೂರು ಕೆರೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ಒಂದು BDA ನಮ್ಮ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಇದ್ರೂ ಕೂಡ ಸರ್ಕಾರ ಅದು ಮೇಲ್ವಿಚಾರಣೆ ಮಾಡ್ಕೊಂಡಿದೆ, BDA ಇಲಾಖೆ ಅದನ್ನು ತೆಗೆದುಕೊಂಡಿದೆ. ಈಗ ಆಲ್ರೆಡಿ ಸರ್ಕಾರ ಅದರಲ್ಲಿ ಸೆಪರೇಟ್ ಅಲೋಕೇಶನ್ ಮಾಡ್ಕೊಂಡಿದೆ. ಬಜೆಟ್ ಅಲ್ಲಿ DPR ready ಆಗಿದೆ, ಟೆಂಡರ್ ಪ್ರೋಸೆಸ್ ಇದೆ, ಆದಷ್ಟು ಬೇಗ ಕೆಲಸ ಪ್ರಾರಂಭ ಆಗುತ್ತೆ ಸರ್.
ಮೇಡಮ್, ಇದು ಬಿಟ್ಟು ಈಗ ರಾಂಪುರ ಕೆರೆ ಮತ್ತು ಅದು ಸೇಮ್ ಸಿಚುವೇಶನ್ ಇದೆ.
ಎಲ್ಲ ಕೆರೆಗೂ ಕೂಡ ಸೆಪರೇಟ್ ಬಜೆಟ್ ಅಲೋಕೇಶನ್ ಇದೆ.
ಅದರಲ್ಲೂ ನೊರೆ ಕಾಟ ಜಾಸ್ತಿ ಆಗಿದೆ.
ಎಲ್ಲ ಕೆ.ಆರ್. ಪುರಮು ಮತ್ತೆ ಕಲ್ಕೆರೆ ಅದು ರಾಂಪುರದ್ದು ಮತ್ತೆ ಬೇರೆ ಬೇರೆ ಆಗರ ಇರ್ಬೋದು, ಈ ತರ ಬೇರೆ ಬೇರೆ ಕೆರೆಗಳ ಅಭಿವೃದ್ಧಿಗೂ ಕೂಡ ಸೆಪರೇಟ್ ಬಜೆಟ್ ಅಲೋಕೇಶನ್ ಮಾಡ್ಕೊಂಡಿದ್ದಾರೆ. ಅಲೋಕೇಶನ್ ಪ್ರಕಾರ ಆ ಕೆರೆಗಳಿಗೆ ಏನೇನು ಅಭಿವೃದ್ಧಿ ಮಾಡಬೇಕು ಅದಕ್ಕೆ ಮತ್ತೆ ಲೇಕ್ಸ್ ಡೆವಲಪ್ಮೆಂಟ್ ಅಥಾರಿಟಿ ಅವರು, ಸರ್ಕಾರ, ಮಹಾನಗರ ಪಾಲಿಕೆ ಮೂರು ಕೂಡ ಸೇರಿ ಒಟ್ಟಾಗಿ ಒಂದೊಂದು ಅಭಿವೃದ್ಧಿ ಬಗ್ಗೆ ಕಾಳಜಿ ವಹಿಸ್ತೀವಿ.